ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಈ liquid nitrogen ಏನಿದು? ಇದು ಒಂದು ನಮ್ಮ ಅಟ್ಮಾಸ್ಫಿಯರಲ್ಲಿ ಈಗ ವಾತಾವರಣದಲ್ಲಿರುವಂಥ ಗ್ಯಾಸ್ ಇದು. ಫ್ರೀಸ್ ಮಾಡಬೇಕಂದ್ರೆ ಅದು ಪಟ್ ಅಂತ ಫ್ರೀಸ್ ಆಗುತ್ತೆ, ಅಷ್ಟು ಒಂದು ಸಿವಿಯರ್ ಕೋಲ್ಡ್ ಇರೋ ಸಬ್ಸ್ಟೆನ್ಸ್ ಇದು. liquid nitrogen ಇದು ಪವರ್ ಎಷ್ಟಿರುತ್ತೆ ಅಂದರೆ ಈಗ ಒಂದು ಲೀಟರಷ್ಟು liquid nitrogen ಅದರಿಂದ ಏಳ್ನೂರು ಲೀಟ್ರಷ್ಟು ಗ್ಯಾಸ್ ಪ್ರೊಡ್ಯೂಸ್ ಮಾಡ್ಬೋದು. liquid nitrogen ಟ್ರೀಟೆಡ್ ಈ ಫುಡ್ಸ್ನ ಅವಾಯ್ಡ್ ಮಾಡ್ಕೊಳ್ಳೋದು ಬೆಸ್ಟ್ ಅಡ್ವೈಸ್. ನಮಸ್ಕಾರ ವೀಕ್ಷಕರೇ, ನಾನು doctor Yogananda Reddy, medical gastroenterologist ಮತ್ತು ಡೈರೆಕ್ಟರ್, ಬ್ಯಾಂಗ್ಳೂರ್ ಗ್ಯಾಸ್ಟ್ರೋ ಸೆಂಟರ್. ಇತ್ತೀಚೆಗೆ ಒಂದು ಘಟನೆ ನಡೆದಿತ್ತು. ಅದು ಸುಮಾರು ಜನ ನೀವು ನ್ಯೂಸಲ್ಲೋ ಅಥವಾ ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ನೋಡಿರ್ತೀರ. ಒಂದು ಹನ್ನೆರಡು ವರ್ಷದ ಒಂದು ಹುಡುಗಿ ಬೆಂಗಳೂರಲ್ಲೇ ಈ ಸ್ಮೋಕಿಂಗ್ ಪಾನ್ ಅಂತ, ಅಂದರೆ ಪಾನ್ ಬೀಡ, ಈ ಸ್ವೀಟ್ ಪಾನ್ ಇರುತ್ತಲ್ಲ, ಆ ಥರದ್ದನ್ನು ತಗೊಂಡು ಅದಾದಮೇಲೆ ಹೊಟ್ಟೆ ವಿಪರೀತ ಹೊಟ್ಟೆ ನೋವಿಂದ ನರಳ್ತಾ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗಬೇಕಾಗಿರೋ ಪರಿಸ್ಥಿತಿ ಬಂತು. ಅಲ್ಲಿ ಅಡ್ಮಿಟ್ ಆದಾಗ ಆ ಹುಡುಗಿನ ಡಾಕ್ಟರ್ಸು ಪರೀಕ್ಷೆ ಮಾಡಿ ನೋಡಿದಾಗ ಹೊಟ್ಟೆ ಈ ಜಠರ ಏನಿದೆ ಅಲ್ಲಿ ಒಂದು ರಂಧ್ರ, ಅಂದರೆ ಒಂದು ಹೋಲ್ ಥರ ಬಿದ್ದು ಹೊಟ್ಟೆಲಿರೋ ಈ ನಮ್ಮ ಗ್ಯಾಸ್ಟ್ರಿಕ್ ಜ್ಯೂಸು, ಹೊಟ್ಟೆಲಿ ನಾವು ತಿಂದಿರೋ ಊಟ ಇದೆಲ್ಲ ಲೀಕ್ ಆಗಿ ಒಳಗಡೆ ಬಾಡೀಲಿ ಸಿವಿಯರ್ ಆಗಿ ಇನ್ಫೆಕ್ಷನ್, ಪೆರಿಟೊನೈಟಿಸ್ ಅಂತ ಆಗುತ್ತೆ. ಆ ಥರ ಒಂದು ಸೀರಿಯಸ್ ಸಿಚುವೇಶನ್ನು ಆಗಿತ್ತು. ಸೊ ಆ ಹುಡುಗಿನ ಪ್ರಾಣನ ಉಳಿಸೋದಕ್ಕೆ ಡಾಕ್ಟರ್ಸು ಒಂದು ಮೇಜರ್ ಆಪರೇಷನ್, ಅಂದರೆ ಈ ಜಠರದ ಒಂದು ಪೋರ್ಷನ್ನು ಅಷ್ಟು ನ ರಿಮೂವ್ ಮಾಡಬೇಕಾಗಿ ಬಂತು. ಸೊ ಈ ಘಟನೆ ಇತ್ತೀಚೆಗೆ ಆಗಿದೆ. ಇದು ಒಂದೇ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ, ಈ ಥರದ್ದು ಕೆಲವೊಂದು ಅಲ್ಲಲ್ಲಿ ಆಗಿದೆ. ಈ ಜಸ್ಟ್ ಒಂದು ಈ ಸ್ವೀಟ್ ಪಾನಿಂದ ಈ ಥರ ಆಗುತ್ತಾ? ಅದು ಇದು ಪಾನ್ ಏನು? ಇದು liquid nitrogen ಮಿಕ್ಸ್ಡ್ ಪಾನ್ ಇದು. ಸೊ ಈ liquid nitrogen ಅಂದರೆ ಏನು, ಇದ್ರ ಬಗ್ಗೆ ನಾವು ಈ ವಿಡಿಯೋಲ್ಲಿ ನೋಡೋಣ. liquid nitrogen ಅನ್ನೋದು ಈಗ ನೀವು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸು, ಈ ಟಿಕ್ಟಾಕು, ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಇದರಲ್ಲೆಲ್ಲ ನೋಡ್ತಾ ಇರ್ತೀರ. ಕೆಲವೊಂದು ಮಾಕ್ಟೈಲ್ಸಲ್ಲಿ, ಕಾಕ್ಟೈಲ್ ಡ್ರಿಂಕ್ಸಲ್ಲಿ ಅದರಲ್ಲೆಲ್ಲ ದೊಡ್ಡದಾಗಿ ಹೊಗೆ ಎಲ್ಲ ಬರ್ತಾ ಇರುತ್ತೆ. ಅದು ನೋಡೋದಕ್ಕೆ ತುಂಬ ಒಂಥರ ಡ್ರಮ್ಯಾಟಿಕ್ ಆಗಿರುತ್ತೆ. ಸೊ ಈ ಮಕ್ಕಳು, ಟೀನೇಜರ್ಸು ಇವರೆಲ್ಲ ಸ್ವಲ್ಪ ಇದನ್ನು ನೋಡಿ ಎಕ್ಸೈಟ್ ಆಗಿ ಈ ಥರದನ್ನು ಸೇವನೆ ಮಾಡಬೇಕು, ಅದು ಇದು ಅಂತ ನೋಡ್ತಾ ಇರ್ತಾರೆ. ಈ liquid nitrogen ಏನಿದು? ಇದು ಒಂದು ನಮ್ಮ ಅಟ್ಮಾಸ್ಫಿಯರಲ್ಲಿ ಈಗ ವಾತಾವರಣದಲ್ಲಿರುವಂಥ ಗ್ಯಾಸ್ ಇದು. ಇದನ್ನು ಒಂದು ದ್ರವದ ರೂಪದಲ್ಲಿ ಇದನ್ನು ವೆರಿ ವೆರಿ ತುಂಬ ಕೋಲ್ಡ್ ಸಬ್ಸ್ಟೆನ್ಸ್ ಇದು. ಸೊ ಇದು ಎಲ್ಲಿ ಯೂಸ್ ಮಾಡ್ತೀವಿ? ಕೆಲವೊಂದು ಫುಡ್ ಇಂಡಸ್ಟ್ರೀಲಿ ಇನ್ಸ್ಟೆಂಟಾಗಿ ನಾವೇನಾದರೂ ಫ್ರೀಸ್ ಮಾಡಬೇಕಂದ್ರೆ ಅದು ಎಷ್ಟು ಕೋಲ್ಡ್ ಇರುತ್ತೆ ಅಂದರೆ, ಈಗ ನಾವು ಏನೋ ಒಂದು ಐಸ್ ಕ್ರೀಮ್ನ ಏನಾದರೂ ಇಮಿಡಿಯೇಟ್ಲಿ ಫ್ರೀಸ್ ಮಾಡಬೇಕಂದ್ರೆ ಅದು ಪಟ್ ಅಂತ ಫ್ರೀಸ್ ಆಗುತ್ತೆ. ಅಷ್ಟು ಒಂದು ಸಿವಿಯರ್ ಕೋಲ್ಡ್ ಇರೋ ಸಬ್ಸ್ಟೆನ್ಸ್ ಇದು. ಸೊ ಇದು ಕೆಲವು ಈ ಶೆಫ್ಸು ಕೆಲವೊಂದು ಕಡೆ ಈ ಐಸ್ ಕ್ರೀಮ್ ಪಾರ್ಲರ್ಸು ಎಲ್ಲ ಕಡೆ ಈಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಯಾಕೆ ಅಂದರೆ ಅದರ ಒಂದು ಆ ಹೊಗೆ ಅನ್ನೋದು ಬರುತ್ತೆ, ಅದರ ಒಂದು ಡ್ರಮ್ಯಾಟಿಕ್ ಎಫೆಕ್ಟ್ ಅದು. ಅದರಿಂದ ಯಾಕೆ ಕೆಲವೊಂದು ಡ್ರಿಂಕ್ಸಲ್ಲಿ ಈ ಜ್ಯೂಸಸ್ಸೇ ಆಗಿರಬಹುದು, ಆಮೇಲೆ ಈ ಸ್ಮೋಕಿಂಗ್ ಪಾನ್ ಅಂತ ಪಾನ್ ಹಾಕ್ಕೊಂಡು ಬಾಯಲ್ಲಿ ಅಗಿತಾ ಇದ್ದಂಗೆ ಇಷ್ಟು ಹೊಗೆ ಬರುತ್ತೆ ಮೂಗಿಂದ ಬಾಯಿಂದ, ಅದೆಲ್ಲ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ. ಈ smoking biscuits, smoking popcorn, smoking chocolates, ಈ ಥರ ನಾನಾ ಥರ ಹೆಸರುಗಳು ಕೊಟ್ಟು ಇದಕ್ಕೆ ಈ ಜನ ಒಂದು ಸ್ವಲ್ಪ ಯಂಗ್ಸ್ಟರ್ಸು ತುಂಬ ಅಟ್ರಾಕ್ಟ್ ಆಗ್ತಾರೆ ಇದಕ್ಕೆ. ಬಟ್ ಇದು ಸೇಫಾ? ಈಗ ನಾವು ಮೆಡಿಸಿನ್ನಲ್ಲಿ ಈ liquid nitrogen ಎಲ್ಲಿ ಯೂಸ್ ಮಾಡ್ತೀವಿ? ಕೆಲವೊಂದು ಟಿಶ್ಯೂ ಸ್ಯಾಂಪಲ್ಸು, ಕೆಲವೊಂದು ಸೆಲ್ಸ್ನ ಲ್ಯಾಬೊರೇಟ್ರೀಸಲ್ಲಿ ಸ್ಟೋರೇಜ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಯಾಕಂದರೆ ತುಂಬ ವೆರಿ ಲೋ ಟೆಂಪ್ರೇಚರ್ಸಲ್ಲಿ ಸ್ಟೋರ್ ಮಾಡಲಿಕ್ಕೆ. ಇನ್ನು ಕೆಲವೊಂದು ಡಾಕ್ಟರ್ಸು, ಈ ಸ್ಕಿನ್ ಸ್ಪೆಷಲಿಸ್ಟು ಈಗ ಕೈಯಲ್ಲಿ ಚರ್ಮದ ಮೇಲೆ ಏನಾದರೂ ಗಂಟುಗಳಾಗಲಿ ಅಥವಾ ಈ ನರಹುಲಿ ಅಂತೀವಿ, ವಾರ್ಟ್ಸು, ಇಂಥದನ್ನೆಲ್ಲ ಕೋಲ್ಡ್ ಬರ್ನ್ ಥರ ಮಾಡಿ ಅದನ್ನು ಕ್ಲಿಯರ್ ಮಾಡೋದಕ್ಕೆ, ಅಂದರೆ ಅದು ಅಷ್ಟು ಪವರ್ಫುಲ್ ಇರುತ್ತೆ. ಸೊ ಇಷ್ಟು ಕೋಲ್ಡ್ ಒಂದು ಪದಾರ್ಥನ ನಾವು ಸೇವನೆ ಮಾಡಿದ್ರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮು, ನಮ್ಮ ಒಂದು ಬಾಯಿ, ನಮ್ಮ ಅನ್ನನಾಳ, ಹೊಟ್ಟೆಗೆ ಏನಾಗುತ್ತೆ ಅನ್ನೋದನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಈ ಹುಡುಗಿದೆ ಒಂದು ಉದಾಹರಣೆ ಕೊಟ್ಟನಲ್ಲ, ಸೊ ಈ ದ್ರವದ ರೂಪದಲ್ಲಿರೋ nitrogen ಅನ್ನೋದು ನಮ್ಮ ಜಠರಕ್ಕೇನಾದರೂ ಹೋದರೆ ಅಲ್ಲಿ ಅದು ಕೋಲ್ಡ್ ಬರ್ನ್, ಈಗ ನಾವು ಬೆಂಕಿ ಇಟ್ಟು ಬರ್ನ್ ಮಾಡ್ತೀವಲ್ಲ ಅದೇ ಥರ ಕೋಲ್ಡ್ ಬರ್ನ್ ಥರ ಅದು ಟಿಶ್ಯೂನ ಡ್ಯಾಮೇಜ್ ಮಾಡಿ ಹೋಲ್ ಥರ ಮಾಡಿಬಿಟ್ಟು ಅದರಿಂದ ಕಾಂಪ್ಲಿಕೇಶನ್ ಆಗುತ್ತೆ. ಸೊ ಈ ಥರ ಕಾಂಪ್ಲಿಕೇಶನಿಂದ ಅನ್ನನಾಳಕ್ಕಾಗಲಿ ಅಥವಾ ಈ ಜಠರಕ್ಕಾಗಲಿ ಒಂದು ಪರ್ಮನೆಂಟ್ ಡ್ಯಾಮೇಜ್ ಆಗ್ಬೋದು. ಅದನ್ನು ನಾವು ಒಂದು ಮೇಜರ್ ಆಪ್ರೇಷನ್ ಮಾಡಿ ಆ ಪಾರ್ಟ್ನ ತೆಗೆದು ಸರಿಪಡಿಸ್ಕೊಳ್ಳಬೇಕಾಗುವಂಥ ಪರಿಸ್ಥಿತಿ ಬರುತ್ತೆ. ಇನ್ನೊಂದು ಈ liquid nitrogen ಇದು ಪವರ್ ಎಷ್ಟಿರುತ್ತೆ ಅಂದರೆ, ಈಗ ಒಂದು ಲೀಟರಷ್ಟು ಲಿಕ್ವಿಡ್ nitrogen ನ ಅದರಿಂದ ಏಳ್ನೂರು ಲೀಟ್ರಷ್ಟು ಗ್ಯಾಸ್ ಪ್ರೊಡ್ಯೂಸ್ ಮಾಡ್ಬೋದು. ಹಾಗಾಗಿ ಅದರೊಂದು ಸ್ವಲ್ಪ ಒಂದು ಎರಡು ಮೂರು ಡ್ರಾಪಷ್ಟು liquid nitrogen ಹಾಕಿದಾಗ ಅಷ್ಟು ಹೊಗೆ ಬರ್ತಾ ಇರುತ್ತೆ. ಸೊ ನಾವೇನಾದರೂ ಗೊತ್ತಿಲ್ಲದೆ ಒಂದು ಅರ್ಧ ಸ್ಪೂನು ಒಂದು ಸ್ಪೂನಷ್ಟು ನಾವೇನಾದರೂ ನುಂಗಿದ್ದೀವಿ ಅಂದ್ಕೊಳ್ಳಿ, ಹೊಟ್ಟೆ ಒಳಗಡೆ ಹೋದರೆ ಅದು ಎಷ್ಟು ಗ್ಯಾಸ್ ರಿಲೀಸ್ ಮಾಡುತ್ತೆ ಅಂದರೆ ನಮ್ಮ ಹೊಟ್ಟೆನೇ ಒಂಥರ ಬರ್ಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅಷ್ಟು ಪವರ್ಫುಲ್ ಇರುತ್ತದು.
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ಇನ್ನು ಈ ಯಾರಾದರೆ ಈ liquid nitrogen ನ ಈ ಪಬ್ಸು, ಈ ಬಾರ್ಸು, ಕೆಲವು ಹೋಟೆಲ್ಸು, ಐಸ್ ಕ್ರೀಮ್ ಪಾರ್ಲರ್ಸ್ ಇಲ್ಲೆಲ್ಲ ಹ್ಯಾಂಡಲ್ ಮಾಡ್ತಾ ಇರ್ತಾರೋ ಅವ್ರಿಗೂ ಒಂದು ರಿಸ್ಕ್ ಇರುತ್ತೆ. ಈಗ ಈ ಥರ ಒಂದು ರೂಮಲ್ಲಿ ಕೂತಿರ್ತೀನಿ ಅಂದ್ಕೊಳ್ಳಿ, ಇಲ್ಲಿ liquid nitrogen ಆ ಹೊಗೆ ಅನ್ನೋದು ಜಾಸ್ತಿ ಇದ್ದಾಗ ಇಲ್ಲೇನಾಗುತ್ತೆ, ಆಕ್ಸಿಜನ್ ಎಲ್ಲ ಅದು ಡಿಸ್ಪ್ಲೇಸ್ ಮಾಡಿಬಿಡುತ್ತೆ. ಸೊ ಉಸಿರಾಡೋದಕ್ಕೆ ತೊಂದರೆ ಆಗ್ಬೋದು. ಸೊ ಒಂದು ವೆಂಟಿಲೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಸೊ ಈ liquid nitrogen ನಾವು ಇದಕ್ಕೆ ಅಡ್ವೈಸ್ ಏನು, ಈಗ ಮೇಯ್ನ್ಲಿ ಅಡ್ವೈಸ್ ಕೊಡಬೇಕಾಗಿರೋದು ಪೇರೆಂಟ್ಸ್ಗೆ, ತಂದೆ ತಾಯಿಗೆ. ಯಾಕೆಂದರೆ ಅವರು ಅವರ ಮಕ್ಕಳಿಗೆ ಇದ್ರ ಬಗ್ಗೆ ಒಂದು ಅರಿವು ಅನ್ನೋದನ್ನು ತರಬೇಕು. ಯಾಕಂದರೆ ಇದು ಎಲ್ಲ ಕಡೆ ಈಗ ಸ್ವಲ್ಪ ಈ ಸೋಷಲ್ ಮೀಡಿಯಲ್ಲಿ ಟ್ರೆಂಡಿಂಗ್ ಇರುತ್ತೆ, ಎಲ್ಲ ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡ್ತಾ ಇರ್ತಾರೆ. ಈಗಾಗಲೇ ಇದಕ್ಕೆ ನಮ್ಮ ಗೌರ್ಮೆಂಟು, ಸರ್ಕಾರ ಸ್ವಲ್ಪ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸ್ನ ತರ್ತಾ ಇದೆ. ಬಟ್ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ, ಅವೇರ್ನೆಸ್ಸೂ ಇರಬೇಕು. ಒಂದು ಈ ಥರ ಸ್ಮೋಕಿ ಸಬ್ಸ್ಟೆನ್ಸಸ್ ಈ ಫುಡ್ಡಲ್ಲಿ ಮಿಕ್ಸ್ ಮಾಡಿರೋ ಇಂಥ liquid nitrogen ಟ್ರೀಟೆಡ್ ಈ ಫುಡ್ಸ್ನ ಅವಾಯ್ಡ್ ಮಾಡ್ಕೊಳ್ಳೋದು ಬೆಸ್ಟ್ ಅಡ್ವೈಸ್. ಈಗ ಅದ್ರಲ್ಲಿ ಆಲ್ರೆಡಿ ಈಗ ಎಲ್ಲೋ ಹೋಗಿರ್ತೀರ, ಅದು ಒಂದು ಜ್ಯೂಸಲ್ಲೋ ಒಂದು ಕಾಕ್ಟೈಲಲ್ಲೋ ಅದು ಆಲ್ರೆಡಿ ಇದೆ ಅಂದರೆ ಆ ಹೊಗೆ ಎಲ್ಲ ಕಂಪ್ಲೀಟಾಗಿ ಅದು ಆವಿ ಥರ ಹೊರ್ಟೋಗ್ಬೇಕು, ಅದು ಕಂಪ್ಲೀಟಾಗಿ ಎವಾಪ್ರೇಟ್ ಆಗಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಸೊ ಒಂದು ಎರಡು ನಿಮಿಷ ಅದು ಒಂದು ಕೂಲಿಂಗ್ ಡೌನ್ ಎಫೆಕ್ಟ್ ಅಂತ ಇರುತ್ತಲ್ಲ, ಅಲ್ಲಿವರೆಗೂ ವೆಯ್ಟ್ ಮಾಡೋದು ಬೆಟರು. ಅದು ಯಾವುದೇ ಕಾರಣದಿಂದ ಆ ಲಿಕ್ವಿಡ್ ಫಾರ್ಮಲ್ಲಂತೂ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್, ನಮ್ಮ ಅನ್ನನಾಳ ಜಠರಕ್ಕೆ ಅದು ಕಾಂಟ್ಯಾಕ್ಟಲ್ಲಿ ಬರಬಾರ್ದು. ಯಾಕಂದರೆ ಬಂದರೆ ತುಂಬ ಸಿವಿಯರ್ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಇನ್ನು ಈ ಶೆಫ್ಸು, ಹೋಟೆಲ್ಸಲ್ಲಿ ಕೆಲಸ ಮಾಡೋರು, ಈ ಐಸ್ ಕ್ರೀಮ್ ಪಾರ್ಲರ್ಸು ಈ ಇದನ್ನು ಯೂಸ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೂ ಇದರ ಬಗ್ಗೆ ಒಂದು ಟ್ರೈನಿಂಗು, ಒಂದು ಎಜುಕೇಷನ್ನು ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಅವ್ರಿಗೆ ಇದರದ್ದು ಡೇಂಜರ್ಸು ಗೊತ್ತಾಗಬೇಕು. ಇದು ಅವರು ಕನ್ಸ್ಯೂಮರ್ಸ್ಗೆ ಕೊಟ್ಟಾಗ ಅವ್ರಿಗೆ ಒಂದು ಬಾಧ್ಯತೆ ಅನ್ನೋದು ಇರುತ್ತೆ, ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು, ಇದರ ಎಫೆಕ್ಟ್ಸು, ಪರಿಣಾಮ ಏನಿರುತ್ತೆ ಅಂಥೇಳಿ. ಸೊ ಈ liquid nitrogen ಅನ್ನೋದು ನಾವು ಏನೋ ಒಂದು ಒಂದು ಎಕ್ಸೈಟ್ಮೆಂಟು, ಒಂದು ಫುಡ್ಡಲ್ಲಿ ಆರಾಮಾಗಿ ತೊಗೊಬೋದು ಅಂತ ನಾವು ಇದನ್ನ ತೊಗೊಬಾರ್ದು, ತುಂಬ ಸೀರಿಯಸ್ ಆಗಿ ತೊಗೊಬೇಕು. ಆ್ಯಂಡ್ ಈಗಾಗಲೇ ಗ ಎಷ್ಟೊಂದು ಗೌರ್ಮೆಂಟ್ ಇದನ್ನ ಬ್ಯಾನ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.